ಪಾತ್ರರಾಗ್ತಾರೆ. ಎಲ್ಲ ಊರಿನಲ್ಲೂ ಎಲ್ಲ ಸ್ಥಳದಲ್ಲೂ ಇಂಥ ಒಬ್ರು ಶಿಕ್ಷಕರಿದ್ರೆ ಶಿಕ್ಷಣಕ್ಕೆ ಹಾಗೂ ಆ ಶಿಕ್ಷಣವನ್ನ ಪಡೆದಿರ್ತಕ್ಕಂಥ ಶಿಷ್ಯವೃಂದಕ್ಕೆ ಯಾವುದೇ ಕುಂದುಕ ಬರೋಲ್ಲ. ಅವರು ಸಂಸ್ಕಾರಯುತವಾದಂತಹ ಒಂದು ಬದುಕನ್ನು ನಡೆಸ್ತಾರೆ. ಆ, ಇಷ್ಟೇ ಅಲ್ಲದೆ ಸರ್ ಅವರು ಸಾವಿರದ ಎರಡು ಸಾವಿರದ ಒಂದರಲ್ಲಿ ಕೆ ಬಿ ಹಳಿಗೆ ಹಿಂದಿ ಶಿಕ್ಷಕರಾಗಿ ಪದೋನ್ನತಿ ಹೊಂದಿ ಅಲ್ಲಿಗೆ ಹೋಗ್ತಾರೆ. ಅಲ್ಲೂ ಸಹ ಸುಮಾರು ವರ್ಷಗಳ ಕಾಲ ಆ, ಸೇವೆಯನ್ನು ಸಲ್ಲಿಸ್ತಾ, ಅಲ್ಲೂ ಸಹ ನಾವು ಒಂದು ಒಂದೆರಡು ಮೂರು ಸಲ ಹೋದಾಗ ನಮ್ಮ ಆ, ಪ್ರಸನ್ನ ಅಂತೇಳಿ ಸಂಗೀತ ಮೇಷ್ಟ್ರಿದ್ರು,
ಹ್ಞೂ.
ಹೌದು ಹೌದು.
ಕರ್ಕೊಂಡು ಹೋಗಿದ್ದೆ. ಅಲ್ಲೂ ಸಹ ಎಂಥ ಒಂದು ಗಾಯನ ಅಂತಂದ್ರೆ ಇಡೀ ಹುಡುಗರೆಲ್ಲ ಮಂತ್ರ ಮುಗ್ಧ ಮಂತ್ರಮುಗ್ಧರಾಗೋಗಿದ್ರು. ಅಂಥ ಒಂದು ಗಾಯನ ಸರ್ ಅವರ ಕಂಚಿನ ಕಂಠದಿಂದ ಹೊರಹೊಮ್ತಾ ಇತ್ತು. ಎಷ್ಟು ಎದುರುತ್ತಾ ಇದ್ರು ಅಷ್ಟೇ ಅವರು ಪ್ರೀತಿಸ್ತಾ ಇದ್ರು. ಜೊತೆಗೆ ಅವರಲ್ಲಿ ಬಂದಂತಹ ಕಲಾ ಒಂದು ಕುಸುರಿಯನ್ನ ಪ್ರತಿಯೊಬ್ಬರ ಶಿಷ್ಯಂದ್ರ ಮನಸ್ಸಿನಲ್ಲಿ ಬಿತ್ತಿದ್ದಾರೆ ಅಂತ ಹೇಳ್ತಾ, ಆಮೇಲೆ ಸರ್ ಅವರು ಎರಡು ಸಾವಿರದ ಎರಡರಲ್ಲಿ ಒಂದು ಟಿ ವಿ ಎಸ್ ಅನ್ನು ಕೊಂಡ್ಕೊಂಡ್ರು ಅಂತೇಳಿ ಆ, ಸಚಿನ್ ಅವರು ನೆನಪಿಸ್ಕೊಂಡ್ರು.
ಹೌದು.
ಆ ಟಿ ವಿ ಎಸ್ ತಾವು ಈಗಲೂ ಇದೆ ಅಂತ ಅಂತ ನೆನಪಿಗೋಸ್ಕರ ಇದೆ ಅಂತ ಹೇಳಿದರು.
ಇದೆ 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 ಇದೆ. ಇದೆ ಇದೆ.
ತುಂಬಾ ಸಂತೋಷ. ಯಾಕೆಂತಂದ್ರೆ ಅವರ ನೆನಪುಗಳು ಆ, ಮಾಸದೆ ಇರಲಿ ಅನ್ನೋದು ನಮಗೂ ಸಹ ಹೆಮ್ಮೆ ವಿಚಾರ. ಆಮೇಲೆ ಸೋನಿಯಮ್ಮ ಅವರು ಅಪ್ಪ ಅವ್ರ ಜೊತೆನೆ ಎಂಟು ಒಂಬತ್ತು ಹತ್ತನೇ ಕ್ಲಾಸ್ ಅಲ್ಲೇ ಓದಿದ್ರು ಅಂತೇಳಿ ಕೇಳ್ಪಟ್ಟೆ. ಆ, ನಂತರ ಸಚಿನ್, ನೀವು ಇಲ್ಲೇನೆ ಉದ್ಭವ ಗಣಪತಿ
ಅವನು ಅದೇ.
ಇಲ್ಲ,
ಆಮೇಲೆ
ಇಲ್ಲ ಇಲ್ಲ, ಅವನು ಅವನೇ.
ನಾನು ಕೆ ಬಿ ಹಳ್ಳಲ್ಲೇ ಓದಿದ್ದು.
ಕೆ ಬಿ ಹಳಲ್ಲಿ ಓದಿದ್ರಿ ಅಂತ ಅನ್ಸುತ್ತೆ. ಆಮೇಲೆ ಈಗ ನಾ ಅಮ್ಮ ನೀವು ಸರ್ ಅವರಿಗೆ ಧರ್ಮಪತ್ನಿಯಾಗಿ ಸುದೀರ್ಘವಾಗಿರ್ತಕ್ಕಂಥ ಅವರ ಜೊತೆ ತಮ್ಮ ಒಡನಾಟ ನಡೆ ಇದರಲ್ಲೆಲ್ಲ ಅವ್ರು ಕಂಡಾಗ ಏನು ಅನ್ನಿಸ್ತಮ್ಮ ನಿಮ್ಮ ಮಾತಿನಲ್ಲಿ ಸರ್ ಅವರನ್ನ? ಆ,
ಹೇಳೋದಾದ್ರೆ ಅವರು ಶಿಸ್ತಿನ ಮನುಷ್ಯ.
ಶಿಸ್ತಿನ ಮನುಷ್ಯ.
ಶಿಸ್ತು ಇರಬೇಕು, ಹೇಳಿದ ತಕ್ಷಣ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ಸಿಟ್ಟು ಜಾಸ್ತಿ. ಕೆಲವರಿಗೆ ಅದು ತಪ್ಪಾಗಿ ಅನಿಸುತ್ತೆ. ಅವ್ರ ಮನೋಭಾವ ಏನಂದರೆ ಓದಬೇಕು ಓದಬೇಕು ಮಕ್ಕಳು ಮುಂದೆ ಬರಬೇಕು ಅನ್ನೋ ಒಂದೇ ಉದ್ದೇಶ ಇತ್ತು.
ಹ್ಮ್ ಓದ್ಬೇಕು, ಹ್ಮ್ ಹ್ಮ್ ಹ್ಮ್
ಭೇದ ಇರಲಿಲ್ಲ. ತನ್ನ ಮಕ್ಳಿಗೆ ನಾನು ವಿದ್ಯೆ ಕೊಡದೇ ಇದ್ದರೂ ಪರವಾಗಿಲ್ಲ, ಬೇರೆ ಮಕ್ಳಿಗೆ ಕೊಡಬೇಕು ಅನ್ನೋ ಭಾವ ಇತ್ತು ಅವರಲ್ಲಿ.
ಹ್ಮ್ ಹೌದು ಹೌದು.
ನೀವು ಮಕ್ಕಳಿಗೆಲ್ಲ ಹೇಳೋರು ಏನಂತಂದರೆ, ನನ್ನ ಆಸ್ತಿಲಿ ನೀವು ಪಾಲು ಕೀಳೋಕ್ಕಾಗಲ್ಲ, ವಿದ್ಯೆದಲ್ಲಿ ನನ್ನ ಮಗನಿಗೆ ಪಾಲಿಲ್ಲ ಅಂತ ಹೇಳೋರು.
ಹ್ಮ್ ಹ್ಮ್
ಅದಂತೂ ನಿಜ.
ಹ್ಮ್ ಹಾ ಹೌದು ಹೌದು.
ಹಂಗೆ ಹೇಳಿ ಇದು ಮಾಡಿ ಒಟ್ಟು ಒಟ್ಟು ಶಿಸ್ತು ಇರಬೇಕಿತ್ತು ಅವ್ರು.
ಹ್ಮ್ ಹಾ ಹಾ
ಈ ಅವರು ಸಾಯೋ ತನಕನೂ ಶಿಸ್ತಲ್ಲೇ ಇದ್ದರು.
ಹೌದು ಹೌದು, ಶಿಸ್ತಿನ ಸಿಪಾಯಿ.
ಶಿಸ್ತು, ಹಾಂ ಹಾಂ, ಅದಂತೂ ಹೌದು.
ಹೌದು, ಅದರಲ್ಲಿ ಎರಡು ಮಾತಿಲ್ಲ.
ಹಾಂ, ಹೌದು, ಹಾಗೇ ಇದ್ದರು.
ಅವರು ಖಾಸಗಿ ಬದುಕಿನಲ್ಲೂ ಅಷ್ಟೇ ಶಿಸ್ತು, ಅಥವಾ ಅವರ ವೃತ್ತಿ ಬದುಕಿನಲ್ಲೂ ಅಂತ ಒಂದು ಶಿಸ್ತನ್ನ ಮೈಗೂಡಿಸಿಕೊಂಡಿರ್ತಕ್ಕಂಥ ಒಂದು ಆ ಒಂದು ಛಲ, ಆ ಒಂದು ಬಲ ಅವರಲ್ಲಿತ್ತು.
ಹಾಂ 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 ಹಾಂ, ಹೌದು ಹೌದು. ಹಾಂ ಹಾಂ, ಇದ್ದರು. ಹ್ಞೂ ಹ್ಞೂ.
ಆಮೇಲೆ ನಾಡು ನುಡಿ.